ಓಕೆ, ಎಲ್ಲರ ಕಣ್ಣು ಎಲ್ಲರ ಚಿತ್ತ ದೀಪ ಇವತ್ತಿದ್ದು ಬಂಗ್ಲೆ ಗುಡ್ಡದ ಮೇಲೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಬಂಗ್ಲೆ ಗುಡ್ಡ ಒಂಥರ ಬಗೆಹರಿಯದ ಗೊಂದಲ, ನಿಗೂಢ ಮತ್ತೆ ಕುತೂಹಲ, ಆಮೇಲೆ ಸತ್ಯದ ಪಾರದರ್ಶಕವನ್ನು ಹೊಂದಿರುವಂತ ಸ್ಥಳನ.
ಹೌದು. ಹ್ಮ್ ಹ್ಮ್.
ಇವರೆಲ್ಲ ಮಾಡ್ತಿರುವಂತ ಆರೋಪಕ್ಕೆ ಸತ್ಯಕ್ಕೆ ಹತ್ತಿರವಾದಂತ ಸ್ಥಳ ಬಂಗ್ಲೆಗುಡ್ಡ ಆಗುತ್ತಾ? ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರುವ ಅಸ್ಥಿ ಪಂಜರಗಳೆಲ್ಲವೂ ಕೂಡ ಸಹಜ ಸಾವ, ಅಸಹಜ ಸಾವ, ಅಥವಾ ಅಲ್ಲಿ ಆತ್ಮಹತ್ಯೆಗಳಾಗಿದ್ದ, ಆತ್ಮಹತ್ಯೆಗಳು ಅಂದ್ರೆ ಅದು ಸಹಜ ಸಾವಿಗೆ ಸೇರುತ್ತೆ, ಅಥವಾ ಬೇರೆ ಏನಾದರೂ ಕೊಲೆನಾ ಅಂದ್ರೆ ಅದು ಅಸಹಜ ಸಾವಿಗೆ ಸೇರುತ್ತೆ.
ಹೌದು. ಅಥವಾ ಕೊಲೆನಾ? ಹ್ಮ್ ಹ್ಮ್.
ಸೊ ಹಂಗಾದ್ರೆ ಏನು? ಚಿನ್ನಯ್ಯ ಹಂಗೆ ಹೇಳ್ದ, ಚಿನ್ನಯ್ಯ ಹಿಂಗೆ ಹೇಳ್ದ, ಚಿನ್ನಯ್ಯ ಕೈ ಕೊಟ್ಟ, ಆದ್ರೆ ವಿಠಲ್ ಗೌಡ್ರು ಎಂಟ್ರಿ ಕೊಟ್ರು.
ಹೌದು.
ವಿಠಲ್ ಗೌಡ ಹೇಳ್ತಾ ಇರೋದು ಸತ್ಯನಾ ಸುಳ್ಳ, ಬಿಟ್ಟಿದ್ದು ಬುರುಡೆನಾ ಕತೆನಾ ಅಥವಾ ಸತ್ಯನಾ? ಇದು SIT ಈಗ ಬಹಳ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಇವತ್ತು ಏನೇನೆಲ್ಲ ಆಯ್ತು ಬನ್ನಿ. ಯಾಕಂತಂದ್ರೆ ಇವತ್ತು Rebel TV ಅಂತಂದ್ರೆ ದೀಪ, ಒಂದಷ್ಟು ಜನ ಧರ್ಮಸ್ಥಳ ವಿಚಾರವಾಗಿ ಒಂದಷ್ಟು ಜನ ನಮಗೆ ಚಂದಾದಾರರು ಬಂದಿದ್ದಾರೆ, ಪ್ರತಿದಿನ ಕಾಯ್ತಾ ಇರ್ತಾರೆ ಡೆವಲಪ್ಮೆಂಟ್ಸ್ ಏನಿದೆ ಅಂತ, ಅವ್ರಿಗೆ ವೆಯ್ಟ್ ಮಾಡ್ತಾ ಇರ್ತಾರೆ.
ಹ್ಮ್. ಹೌದು, ಏನಾಗುತ್ತೆ ಬೆಳವಣಿಗೆಗಳು ಅಂತ.
ನಾವು ಹಂಗಾಗಿ ಪ್ರತಿದಿನ ಇರೋ ವಿಚಾರನ ಹೇಳ್ಬೇಕು, ಒಂದ್ ಸೈಡ್ ಅಲ್ಲ ಇನ್ನೊಂದ್ ಸೈಡ್ ಅಲ್ಲ, ಸತ್ಯದ ಹಾದಿಯೆಲ್ಲ ನಾವು ಹೇಳ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಸೊ ಅದೇ ರೀತಿ ಇವತ್ತು ಏನೇನಾಯ್ತು ಅಂತ ಹೇಳ್ತಾ ಹೋಗೋಣ.
ಹ್ಮ್ ಹ್ಮ್ ಹ್ಮ್.
ನೋಡಿ, ವಿಠಲ್ ಗೌಡ ಸಾಕ್ಷ್ಯದಿಂದ ಧರ್ಮಸ್ಥಳ ಕೇಸ್ಗೆ ಬಿಗ್ ಬಿಗ್ ಟ್ವಿಸ್ಟ್. ಬಂಗ್ಲೆ ಗುಡ್ಡದಲ್ಲಿದೆಯಾ ರಾಶಿ ರಾಶಿ ಅಸ್ಥಿ ಪಂಜರ? ಮತ್ತಷ್ಟು ಶೋಧ ಕಾರ್ಯ ಶುರು ಮಾಡಿಕೊಳ್ಳುತ್ತಾ SIT. ಬಂಗ್ಲೆ ಗುಡ್ಡದಲ್ಲಿ ಮೂಳೆಗಳ ಶೋಧಕ್ಕಿಳಿದ SIT. 50 ಸಿಬ್ಬಂದಿ ಅಂದ್ರೆ ಸೋಕೋ ಟೀಮ್ ಜೊತೆಗೆ ಸರ್ಚಿಂಗ್. ನೆಲದ ಮೇಲೆ ಮೂಳೆಗಳು ಬಟ್ಟೆಗಳು ಪತ್ತೆ. ದಟ್ಟ ಕಾಡು, ಜೋರು ಮಳೆಯಲ್ಲೇ ಶೋಧ ಕಾರ್ಯ. ನೋಡಿ ಹೆಂಗಿದೆ ಪರಿಸ್ಥಿತಿ ಅಂತ ಹೇಳಿ ಇವತ್ತು ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಾಪಟ್ಟೆ ಮಳೆ, ಜೋರು ಮಳೆ ಇದ್ರೂ ಕೂಡ ಶೋಧ ಕಾರ್ಯ ಮಾಡೋದನ್ನ ಇವತ್ತು ಸೋಕೋ ಟೀಮ್ ಜೊತೆಗೆ SIT ತಂಡ ಮತ್ತು ಸೋಕೋ ತಂಡ ಮತ್ತು FSL ತಂಡ ಮತ್ತು ಒಂದಷ್ಟು ಪೊಲೀಸ್ ಸಿಬ್ಬಂದಿಗಳ ನೇತೃತ್ವದಲ್ಲಿ ಒಟ್ಟು 50 ಸಿಬ್ಬಂದಿಗಳ ನೇತೃತ್ವದಲ್ಲಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ.
ಹ್ಮ್ ಹ್ಮ್. ಹೌದು.
ಇವತ್ತು ಬಂಗ್ಲೆ ಗುಡ್ಡದಲ್ಲಿ ಭೂಮಿಯ ಮೇಲ್ಮೈನಲ್ಲಿ ಇವತ್ತು ಶೋಧ ಕಾರ್ಯ ನಡೆಯಿತು. ದೀಪ, ಅರಣ್ಯ ಇಲಾಖೆಯವರು ಪರ್ಮಿಷನ್ ಕೊಡಬೇಕಾ ಬೇಡವಾ?
ಹೌದು. ಹ್ಮ್ ಹ್ಮ್ ಹ್ಮ್. ಹೌದು.
ಪರ್ಮಿಷನ್ ಕೊಡಬೇಕಾ? ಅವ್ರ ಹತ್ರ ಪರ್ಮಿಷನ್ ತಗೋಬೇಕು, ಯಾಕಂದ್ರೆ ಅದು ಅರಣ್ಯ ಜಾಗ.
ಹೌದು.
ನೀವು ಭೂಮಿಯ ಒಳಭಾಗದಲ್ಲಿ ಆ ಭೂಮಿಯ ಪದರವನ್ನು ಅಗಿತೀರಿ ಅಂತಂದ್ರೆ ಅದು ಅರಣ್ಯ ಜಾಗ, ಅರಣ್ಯ ಇಲಾಖೆಗೆ ಸೇರಿದ್ದದು, ಮೀಸಲು ಪ್ರದೇಶ, ಅರಣ್ಯ ಮೀಸಲು ಪ್ರದೇಶ.
ಅವರೇನ. ಹೌದು.
ಹೀಗಿದ್ದಾಗ ಯಾರ ಅಪ್ಪಣೆ ಇಲ್ಲದೆ ಆ ಭೂಮಿಯನ್ನು ಬಗೆಯುವಂತಿಲ್ಲ, ಮತ್ತೆ ಇಂಥ ಜಾಗದಲ್ಲಿ ಬಗಿಬೇಕು ಅಂದಾಗ ಅಲ್ಲೊಂದು ಮರ ಇದೆ ಅಂದಾಗ ಆ ಮರವನ್ನು ತೆಗೆಯುವಂತಿಲ್ಲ, ಅದಕ್ಕೆ ಅರಣ್ಯ ಇಲಾಖೆಯ ಪರ್ಮಿಷನ್ ಬೇಕು.
ಹ್ಮ್ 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 ಹ್ಮ್. ಹೌದು.
ಅದು ಸ್ವಲ್ಪ ತಡ ಆಗ್ತಾ ಇದೆ. ಸೊ ಅಲ್ಲಿವರೆಗೂ ಇವ್ರೇನು ಸುಮ್ಮನೆ ಕೂರಕ್ಕಾಗಲ್ವಲ್ಲ, ಏನು ಸುಮ್ಮನೆ ಟೀ ಕಾಫಿ ಕುಡ್ಕೊಂಡು ಕಳ್ಕಳಿಬೇಕಾ?
ಹ್ಮ್.
ಇಲ್ಲ. ಹಾಗಾಗಿ ಏನು ಮಾಡಿದ್ರು, ಬನ್ನಿ ಭೂಮಿಯ ಮೇಲ್ಮೈನಲ್ಲಿ ಹುಡ್ಕೋಣ ಅಂತ ಡಿಸೈಡ್ ಆದ್ರು.
ಹೌದು.
ಭೂಮಿಯ ಮೇಲ್ಮೈ ಭಾಗದಲ್ಲೇ ಸಿಕ್ಕಾಪಟ್ಟೆ ಅಸ್ಥಿಪಂಜರ ರಾಶಿ ರಾಶಿ ಸಿಕ್ಕಿದೆಯಂತೆ.
ಹ್ಮ್.
ಒಂದಷ್ಟು ಕಡೆ 5 ಕಡೆ ಅಂತ ಹೇಳಲಾಗ್ತಾ ಇದೆ, 5 ಕಡೆ ಅಲ್ಲ 9 ಕಡೆ ಅಂತೇಳಿ ಇನ್ನೊಂದು ಕಡೆ ಮಾಹಿತಿ ಬರ್ತಾ ಇದೆ.
ಆದ್ರೆ 9 ಕಡೆ.
ಅದನ್ನ SIT ಅವರೇ ಸ್ವಲ್ಪ ಬಹಿರಂಗವಾಗಿ ಅಧಿಕೃತವಾಗಿ ಹೇಳಬೇಕು.
ಹ್ಮ್.
ಒಂದಷ್ಟು ಮಾಧ್ಯಮಗಳಲ್ಲಿ 5 ಕಡೆ ಅಂತ ವರದಿ ಮಾಡಿದ್ರು, ಇನ್ನೊಂದಷ್ಟು ಮಾಧ್ಯಮಗಳಲ್ಲಿ 9 ಕಡೆ.
ಹೌದು.
ಈಗ ಬರ್ತಾ ಇರೋ ಒಂದು ಅಪ್ಡೇಟ್ ಏನು 9 ಕಡೆ ಅಂತೇಳಿ.
ಹ್ಮ್ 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 ಹ್ಮ್.
ಸೊ ಫೈನಲ್ ಆಗಿ ನಾವು 9 ಕಡೆನೋ 5 ಕಡೆನೋ ಸಿಕ್ಕಿರೋದು ಇಂಪಾರ್ಟೆಂಟ್.
ಹೌದು.
ಈಗ ಮೂಳೆ ಸಿಕ್ಕಿದೆ ಅಂದ ಮಾತ್ರಕ್ಕೆ ರಾಜ್ಯದ ಜನರು ಓ ಏನ್ರಪ್ಪ ಇದು, ಆ 13 ಪಾಯಿಂಟ್ನಲ್ಲಿ ಸಿಗ್ಲಿಲ್ಲ
ಅವತ್ತು ಸಿಗದೆ ಇರೋ ಜಾಗದ ಅದೇ 13 ಪಾಯಿಂಟಲ್ಲಿ ಸಿಗದೆ ಇರೋ ಅಸ್ಥಿ ಪಂಜರಗಳು ಈಗ ಹೆಂಗ್ ಸಿಕ್ತು?
ಮೂಳೆಗಳು ಹೀಗೆ ಹೆಂಗೆ ಸಿಗ್ತಾ ಇದೆ ಅಂತ.
ಹಾ.
ಬಂಗ್ಲೆಗುಡ್ಡ 11A ಅಂತೇಳಿ ಪಾಯಿಂಟ್ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್.
ಆವಾಗ ನಿಮಗೆ ಅಲ್ಲೊಂದಷ್ಟು 3 ಅಸ್ಥಿಪಂಜರಗಳು ಸಿಕ್ಕಿತ್ತು, ಅದು ನಿಮ್ಗೆ ಗೊತ್ತೇ ಇದೆ.
ಹೌದು. ಹ್ಮ್.
ಈಗ ಅಲ್ಲಿ ಮತ್ತೆ ತಡ್ಕಡಕ್ಕೆ ಹೋಗಿರ್ಲಿಲ್ಲ ಅವರು, ವಾಪಸ್ ಬಂದಿದ್ರು.
ಹೌದು. ಹ್ಮ್
ಒಂದು ಲೇಡೀಸ್ದು ಇನ್ನೊಂದೆರಡು ಜೆಂಟ್ಸ್ದು ಸಿಕ್ಕಿದ್ವೇನೋ, ಎತ್ಕೊಂಬಂದ್ರು.
ಹ್ಮ್.
ಅದನ್ನ FSLಗೂ ಕೂಡ ಕಳಿಸಿದ್ರು.
ಈಗ ವಿಠಲ್ ಗೌಡ ಹೇಳಿದ್ನಲ್ಲ, ಮಹಜರ್ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ, ಅಂದ್ರೆ ನಾನು ಇಷ್ಟೊಂದು ಮೃತದೇಹಗಳ ಅವಶೇಷಗಳನ್ನ ನೋಡಿದ್ವಿ.
ಎಲ್ಲವನ್ನು ಕೂಡ ನೋಡ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು.
ಸೊ ಅದೇ ಜಾಗದಲ್ಲಿ ಏನಾದ್ರೂ ಸಿಕ್ಕಿದ್ವಾ ಅಥವಾ ಬೇರೆ ಜಾಗದಲ್ಲಿ ಸಿಕ್ಕಿದ್ವಾ?
ಅಂದ್ರೆ ಬಂಗ್ಲೆ ಗುಡ್ಡ, ಈಗ ಉದಾಹರಣೆಗೆ ಇದೊಂದು ಬಂಗ್ಲೆ ಗುಡ್ಡ ಅಂತ ಇಟ್ಕೊಳ್ಳಿ, ಅಲ್ಲೊಂದು ಕಡೆ, ಅಲ್ಲೊಂದು ಕಡೆ, ಇಲ್ಲೊಂದು ಕಡೆ, ಇಲ್ಲೊಂದು ಕಡೆ, ಈ ಥರ ಒಟ್ಟು 9 ಕಡೆ.
ಹ್ಮ್. ಹೌದು. ಹ್ಮ್ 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 ಹ್ಮ್
ಬಂಗ್ಲೆ ಗುಡ್ಡದಲ್ಲೇ 9 ಕಡೆ, ಬೇರೆ ಬೇರೆ ಏರಿಯಾ ಅಥವಾ ಬೇರೆ ಬೇರೆ ಸ್ಥಳ ಅಲ್ಲ, ಅಥವಾ 5 ಕಡೆ, 5 ಕಡೆ ಅಂತ ಇದೆ, ಬಟ್ ಈಗ 9 ಕಡೆ ಅಂತ ಬಂದಿದೆ.
ಹ್ಮ್.
ನೋಡೋಣ ಅದೇನು ಕತೆ, ಏನು ಮಣ್ಣಂಗಟ್ಟೆ ಆಗಿದೆ ಅಂತ ಹೇಳಿ. ಸೊ ಆದ್ರೆ ಪ್ರಶ್ನೆ ಒಂದೇ, ಸಿಕ್ಕಿದ ಕೂಡಲೇ ಎಲ್ಲ ಆಗ್ಬಿಡುತ್ತಾ? ಸಿಕ್ಕಿದ ಕೂಡಲೇ ಇಲ್ಲಿ ದೌರ್ಜನ್ಯ ನಡೆದಿದೆ ಅಂತ ಹೇಳಲಾಗುತ್ತಾ? ಬನ್ನಿ ಮುಂದೆ ನೋಡೋಣ. ಬಂಗ್ಲೆ ಗುಡ್ಡದಲ್ಲಿ ನೋಡಿದಲ್ಲೆಲ್ಲ ಮೂಳೆ.
ಎಸ್ ನೋಡಿ, ಬಂಗ್ಲೆಗುಡ್ಡದಲ್ಲಿ ನೋಡಿದ್ದೆಲ್ಲ ಕಡೆ ಮೂಳೆಗಳು ಪತ್ತೆಯಾಗಿದ್ದಾವೆ. ವಿಠಲ್ ಗೌಡ ಹೇಳಿಕೆ ಸಾಕ್ಷಿಯಿಂದ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಬಂಗ್ಲೆಗುಡ್ಡದಲ್ಲಿ 9 ಕಡೆ ಮೂಳೆಗಳು ಪತ್ತೆಯಾಗಿರುವಂತದ್ದು. ಮೂಳೆಗಳು ಸಿಕ್ಕ ಜಾಗದಲ್ಲಿ ಮಣ್ಣಿನ ಸ್ಯಾಂಪಲ್ಗಳನ್ನ ಈಗಾಗಲೇ SIT ಅಧಿಕಾರಿಗಳಿಂದ ಸಂಗ್ರಹಿಸುವಂತಹ ಕಾರ್ಯ ಆಗಿದೆ. ಮೂಳೆಗಳನ್ನ ಮಹಜರು ಮಾಡಿ ಪೈಪ್ಗಳಲ್ಲಿ ಸಂಗ್ರಹಿಸಿಲ್ಲ.
ನೋಡಿ, ಮೂಳೆಗಳನ್ನ ಮಹಜರು ಮಾಡಿ ಮಣ್ಣಿನ ಸ್ಯಾಂಪಲ್ ಅನ್ನ ಸಂಗ್ರಹ ಮಾಡಿಕೊಂಡು ಪೈಪ್ಗಳಲ್ಲಿ ಸಂಗ್ರಹ ಮಾಡಿಡಲಾಗಿದೆಯಂತೆ. ಅಂದ್ರೆ ಬಂಗ್ಲೆ ಗುಡ್ಡದಲ್ಲಿ 9 ಕಡೆ ಮೂಳೆಗಳು ಪತ್ತೆಯಾಗಿವೆ. 9 ಕಡೆ ಮೂಳೆಗಳು ಪತ್ತೆಯಾಗಿವೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಒಂದಲ್ಲ ಎರಡಲ್ಲ, 9 ಕಡೆ ಮೂಳೆಗಳು ಸಿಕ್ಕಿದೆ. ಅದನ್ನ ಏನ್ ಮಾಡಿದ್ದಾರೆ? ಬಂಗ್ಲೆ ಗುಡ್ಡದಲ್ಲಿ ಎಲ್ಲೆಲ್ಲಿ ಕಣ್ಣು ಹಾಯಿಸ್ತಾರೋ ಅಲ್ಲೆಲ್ಲ ಮೂಳೆ ಅಂತೆ. ವಿಠಲಗೌಡ ಹೇಳಿಕೆ ಸಿಕ್ಕ ಸಾಕ್ಷಿಯಿಂದ ಟ್ವಿಸ್ಟ್ ಇದು. ಮೂಳೆಗಳು ಸಿಕ್ಕ ಜಾಗದಲ್ಲಿ ಮಣ್ಣಿನ ಸ್ಯಾಂಪಲ್ ಅನ್ನು ಕೂಡ ತಗೊಂಡಿದ್ದಾರೆ.
ಹ್ಮ್. ಹೌದು.
ಯಾಕೆ ಮಣ್ಣಿನ ಸ್ಯಾಂಪಲ್ ಅನ್ನು ತಗೊಳ್ತಾರೆ ಅಂತಂದ್ರೆ ದೀಪಾ,
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಆ ಮೂಳೆಯ ಸವಿಕೆ ಅಥವಾ ಆ ಮಾಂಸಖಂಡಗಳ ಕರಗುವಿಕೆ ಅದರಲ್ಲಿ ಆಗಿರುತ್ತಲ್ಲ, ಸೊ ಅದರಲ್ಲಿ ಒಂದಷ್ಟು DNA collect ಮಾಡ್ಬೋದು ಅಂತ.
ಆ ಮೂಳೆಗಳು ಸೌದಿರ್ಬೋದಾ? ಹ್ಮ್ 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 ಹ್ಮ್. ಹೌದು.
ಯಾರು ಕುಟುಂಬದವ್ರು ಇವರು ಅಂತೇಳಿ, ಇಂಥ DNA ಇಂಥ ಕುಟುಂಬದವರು ಯಾರಾದರೂ ಇರ್ಬೋದಾ, ಮತ್ತೆ ಮಿಸ್ಸಿಂಗ್ ಫೈಲ್ನ ಇಟ್ಕೊಂಡು ಚೆಕ್ ಮಾಡ್ತಾ ಹೋಗ್ತಾರೆ, ಇದು ಅವರ, ಇದು ಅವರ, ಇದು ಅವರ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್
ಮಿಸ್ಸಿಂಗ್ ಫೈಲ್ನಲ್ಲಿ ಇಲ್ಲ ಅಂತಂದ್ರೆ ಹಂಗಾದ್ರೆ ಇದು ಬೇರೆಯವರು, ಬೇರೆಯವ್ರು ಯಾಕೆ ಇಲ್ಲಿ ಬಂದರು ಅಂದರೆ ಆತ್ಮಹತ್ಯೆನಾ ಅದು, ಕೊಲೆನಾ?
ಹ್ಮ್. ಹೌದು. ಹ್ಮ್
ಈ ರೀತಿ ಮಾತ್ರ ತುಂಬ ಸವಾಲು, ಅಷ್ಟು ಈಸಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಈಸಿಯಾಗಿ ಪತ್ತೆ ಹಚ್ಚೋದು, ಇದು ಕೊಲೆನಾ ಅಥವಾ ಆತ್ಮಹತ್ಯೆನಾ ಅಥವಾ ಸಹಜ ಸಾವ ಅಂತ ಪತ್ತೆ ಹಚ್ಚೋದು ಅಷ್ಟು ಸುಲಭದ ಮಾತಲ್ಲ, ಅಲ್ಲವೇ ಅಲ್ಲ.
ಹ್ಮ್. ಹೌದು.
ಹಿಂದೆಯಿಂದ ಒಂದು ನಾನು ಘಟನೆಗಳನ್ನ ಕೇಳ್ತಾ ಇದ್ದೀನಿ.
ಹ್ಮ್
ಯಾರನ್ನಾದ್ರೂ ಕೊಲೆ ಮಾಡಿದ್ರೆ ಈ ಚಾರ್ಮಾಡಿ ಘಾಟ್ ಗೊತ್ತಾ ನಿಮಗೆ?
ಹ್ಮ್ ಹ್ಮ್ ಹೌದು, ಅಲ್ಲಿ ತಗೊಂಡೋಗಿ ಬಿಸಾಕ್ತಾರೆ.
ಅಲ್ಲಿ ತಗೊಂಡೋಗಿ ಬಿಸಾಕ್ತಾರೆ ಅಂತ.
ಹೌದು.
ಇವತ್ತು ನೀವು ಚಾರ್ಮಾಡಿ ಘಾಟ್ ಕೆಳಭಾಗದಲ್ಲಿ ಏನಾದರೂ ಇದೇ ಥರ ಸರ್ಚಿಂಗ್ ಮಾಡೋಕೆ ಕೂತ್ಕೊಂಡ್ರೆ ಬೇಕಾದಷ್ಟು ಮೂಳೆಗಳು ಸಿಗಬಹುದು ಅಲ್ಲಿ, ಸಾಧ್ಯತೆಗಳಿವೆ.
ಹ್ಮ್. ಯಾಕಂದ್ರೆ ಅಲ್ಲಿ ಯಾರು ಇಳಿಯೋಕ್ಕಾಗಲ್ಲ.
ಆಮೇಲೆ ಅಲ್ಲಿ ಕೊಲೆ ಆಗಿ ಅಲ್ಲಿ ಬಿಸಾಕ್ತಾರೆ ಅಂತ ಒಂದು ಮಾತಿದೆ.
ಹ್ಮ್ ಹ್ಮ್ ಹ್ಮ್.
ಹಂಗನ್ಬಿಟ್ಟು ನಾವು ಕೊಲೆ ಅಂತ ಡಿಸೈಡ್ ಆಗಕ್ಕಾಗತ್ತಾ? ಯಾಕೆ ಹೇಳಿ?
ಅಲ್ಲ, ಆತ್ಮಹತ್ಯೆನೂ ಮಾಡ್ಕೊಳ್ಬೋದು.
ಯಾರಿಗೋ ಗೊತ್ತಿರಲ್ಲ, ಯಾರೋ ಒಬ್ಬ ಟೂ ವೀಲರ್ ಹೋಗ್ತಾ ಇರ್ತಾನೆ, ಸ್ಪೀಡಾಗಿ ಹೋಗ್ಬಿಟ್ಟು ಬಿದೋಗ್ತಾನೆ.
ಹೌದು.
ಅವ್ನು ಬಿದೋಗಿರೋದನ್ನ ಯಾರೂ ನೋಡಿರಲ್ಲ, ಅವನು ಅಲ್ಲೇ ಡೆತ್ ಆಗಿರ್ತಾನೆ, ಅವನನ್ನ ಅಲ್ಲಿ ಯಾರೂ ನೋಡಿರಲ್ಲ.
ಹಾ. ಹೌದು. ಹ್ಮ್ ಹ್ಮ್ ಹ್ಮ್.
ಆಕ್ಸಿಡೆಂಟ್ ಆಗಿದೆ ಅನ್ನೋದಕ್ಕೆ ಯಾವ ಕುರುಹೂ ಇರಲ್ಲ.
ಹೌದು.
ಯಾವುದೋ ಸೈಡ್ ಎಡ್ಜಲ್ಲಿ ಇದಿರುತ್ತಲ್ಲ, ಅದಕ್ಕೇನಾದ್ರು ಹೊಡೆದು ಹೋಗಿದ್ರೆ ಅದೊಂಥರ ಆಯಿತು.
ಹ್ಮ್ ಹ್ಮ್.
ಹೊಡೆದು ಹೋಗಿದ್ರು ಅದು ಈಗ ಆಗಿರುವಂಥ ಆಕ್ಸಿಡೆಂಟ್ ಅಂತಂದ್ರೆ ಯಾರೂ ಅದನ್ನು ಪತ್ತೆ ಮಾಡೋಕ್ಕಾಗಲ್ಲ, ಯಾವಾಗಲೂ ಆಗಿದೆ ಇದು ಅಂತ ಹೋಗೋರು ಬರೋರು ನೋಡ್ಕೊಂಡು ಹೋಗ್ತಾರೆ.
ಹೌದು. ಹ್ಮ್
ಅಲ್ಲಿ ಸಂಬಂಧಪಟ್ಟ ಸ್ಥಳೀಯರು ಅಥವಾ ಯಾರಾದರೂ ಪೊಲೀಸ್ ಸಿಬ್ಬಂದಿಗಳೇ ಅಲ್ಲಿ ಪತ್ತೆ ಹಚ್ಚಬೇಕು. ಓಕೆ, ಆ ಡಿವೈಡರಿಗೆ ಹೊಡೆದಿದ್ದಾನೆ ಅಂತಂದ್ರೆ, ಅಲ್ಲಿಗೆ ಸೈಡ್ ಪ್ರೊಟೆಕ್ಟರಿಗೆ ಹೊಡೆದಿದ್ದಾನೆ ಅಂತಂದ್ರೆ, ಅಂದ್ರೆ ಅಲ್ಲಿ ಏನೋ ತಡೆಗೋಡೆ ಅಂತ ಹೇಳ್ತೀವಲ್ಲ ನಾವು, ಆ ತಡೆಗೋಡೆಗೆ ಏನಾದ್ರು ಹೊಡೆದಿದ್ದಾನೆ ಅಂತಂದ್ರೆ ಆಮೇಲೆ ಏನೋ ಇತ್ತೀಚೆಗಾಗಿರೋ ಅಪಘಾತನ ಅದು ಹಳೇದ ಅಂತ ಅವ್ರು ಕಂಡುಹಿಡ್ಕೋಬೇಕು.
ಹ್ಮ್ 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 ಹ್ಮ್. ಹೌದು ಹೌದು.
ಇಲ್ಲ ಅಂತಂದ್ರೆ ಅಲ್ಲಿ ಬೇಜಾನ್ ಅಪಘಾತಗಳಾಗಿರುತ್ತೆ.
ಹ್ಮ್ ಹ್ಮ್. ಹೌದು.
ಯಾರ್ಯಾರೋ ಹೋಗಿ ಆಮೇಲೆ ಯಾರೋ ಹೋಯ್ತಾನೆ ದೊಡ್ಡ ಮನುಷ್ಯನ ಥರ ಒಂದು ಫೋಟೋ ತಗೊಳವ ಸೆಲ್ಫಿ ತಗೊಳವ ಅಂತ ಅಲ್ಲಿ ಹೋಗಿ ಕಾಲು ಜಾರಿ ಬಿದ್ದಿರ್ತಾನೆ.
ಹುಚ್ಚಾಟ ಮಾಡ್ತೀವಿ. ಹೌದು. ಹ್ಮ್
ಆಮೇಲೆ ಮಳೆಗಾಲದ ಸಂದರ್ಭದಲ್ಲಿ ವ್ಯೂ ಪಾಯಿಂಟ್ ನೋಡೋಕೆ ಹೋದವ್ರು ಯಾರೋ ಕಾಲು ಜಾರಿ ಬಿದ್ದೋಗಿರ್ತಾರೆ, ಡೆತ್ ಆಗಿರ್ತಾರೆ, ಆಯ್ತಾ? ಸೊ ಹಂಗಿದ್ದಾಗ ಅಲ್ಲಿ ಆ ಮೂಳೆಗಳು ಇರ್ತವೆ. ಸೊ ಇಂಥ ಮೂಳೆ ಅಂತ ಹೇಳಲಿಕ್ಕೆ ಎಷ್ಟು ಕಷ್ಟ ಇದೆಯೋ ಅದೇ ರೀತಿ ಬಂಗ್ಲೆಗುಡ್ಡದಲ್ಲಿ ಹೋಗಿ ಯಾರೋ ಆತ್ಮಹತ್ಯೆ ಮಾಡ್ಕೊಂಡು ಅಲ್ಲೇ ಡೆತ್ ಆಗಿರ್ಬೋದು, ಯಾರೋ ಅದನ್ನು ನೋಡೋಕೆ ಹೋಗ್ದೇನೂ ಇರ್ಬೋದು.
ಹ್ಮ್ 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 ಹ್ಮ್. 100%.
ತದನಂತರದಲ್ಲಿ ಗುಂಪಲ್ ಗೋವಿಂದ ಅಂತ ಅಲ್ಲಿ ಕೊಲೆಗಳೂ ನಡೆದಿರ್ಬೋದು, ಯಾವನಿಗೆ ಗೊತ್ತು.
ಹ್ಮ್. ಹೌದು
ಸೊ ಅದನ್ನು ಯಾರೂ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಇಲ್ಲ. ಇವ್ರು ಮಾಡ್ತಿರುವ ಆರೋಪದ ಪ್ರಕಾರವಾಗಿ ಸತ್ಯ ಶೋಧನೆಗೆ ಇಳಿದಿರುವಂಥ SIT ಯಾವುದೇ ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ಅಚ್ಚುಕಟ್ಟಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದ್ರೆ ಇದರ ಬಂಡವಾಳವನ್ನು ಈಸಿಯಾಗಿ ಬಯಲು ಮಾಡ್ಬೋದು.
ಹೌದು.
ಅದು SITಗೆ ಕಷ್ಟದ ಮಾತಲ್ಲ. ಸರ್ಕಾರದ ಸಹಮತ ಇರಬೇಕು, ಸಪೋರ್ಟ್ ಇರಬೇಕು. ಆಮೇಲೆ SIT ಅವರ ಅಧಿಕಾರಿಗಳೇನೇನಿದಾರಲ್ಲ ಅದರಲ್ಲಿ ಕಂಗ್ರಿ ಮಂಗ್ರಿಗಳಿರಬಾರ್ದು.
ಹ್ಮ್ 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 ಹ್ಮ್.
ಕಂಗ್ರಿ ಮಂಗ್ರಿಗಳು ಅಂದ್ರೆ ಏನು ಹೇಳಿ? 6 ಕೊಟ್ಟರೆ 10 ಕೊಡಿ, 3 ಕೊಟ್ಟರೆ ಶಶೆ ಕಡೆ, ಈ ಥರದವ್ರು ಇರಬಾರ್ದು.
ಅದೇ ಈ ಕಡೆನೂ ಸಪೋರ್ಟು ಆ ಕಡೆನೂ ಸಪೋರ್ಟ್ ಮಾಡ್ತಾರೆ. ಹ್ಮ್.
ಸೊ ಈ ಥರದವ್ರು ಇತ್ತು ಅಂತಂದರೆ ಕತೆ ಗೋವಿಂದ ಆಗ್ಬಿಡ್ತದೆ.
ಹೌದು.
ಸೊ ಹಾಗಾಗಿ ಇಷ್ಟೊಂದು ಮೂಳೆಗಳು ಸಿಕ್ಕಿದೆ ಅಂತಂದಾಗ ನೀವು ಹೇಗೆ ತನಿಖೆಯನ್ನು ಮಾಡ್ತೀರಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಬನ್ನಿ, ಬಂಗ್ಲೆಗುಡ್ಡದಲ್ಲಿ ಮೂಳೆ. ನೇತ್ರಾವತಿ ನದಿ ತೀರದಿಂದಲೇ ಶೋಧ ನಡೆಸಿದಂಥ SIT Netravati ನದಿ ತೀರದಿಂದಲೇ ಶೋಧವನ್ನು ಆರಂಭ ಮಾಡುತ್ತೆ. ಧರ್ಮಸ್ಥಳದ ಬಂಗ್ಲೆಗುಡ್ಡ ಕಾಡಿನಲ್ಲಿ ಅಸ್ಥಿಪಂಜರ ಪತ್ತೆ. ಆಮೇಲೆ ಕಾಡಿನ ಕೆಲ ಮೂಳೆಗಳು, ಬಟ್ಟೆ ತುಂಡುಗಳು ಪತ್ತೆ. ಕಾಡಿನೊಳಗೆ ಹೋದ ಅರ್ಧ ಗಂಟೆಯಲ್ಲೇ ಮಾನವ ಮೂಳೆಗಳು ಸಿಕ್ಬಿಟ್ಟಿದ್ದಾವೆ. ಆಮೇಲೆ ಭೂಮಿಯ ಮೇಲ್ಭಾಗದಲ್ಲೇ ಅವಶೇಷಗಳು ಸಿಕ್ಕಾಪಟ್ಟೆ ಸಿಕ್ಬಿಟ್ಟಿದ್ದಾವೆ. ಮೇಲ್ಮೈ ಭಾಗದಲ್ಲಿ ಪತ್ತೆಯಾದ ಸ್ಥಳದ ಮಣ್ಣಿನ ಸ್ಯಾಂಪಲ್ ಅನ್ನ ಸೋಕೋ ಟೀಮ್ ಅದನ್ನ ಸಂಗ್ರಹಿಸಿಕೊಂಡಿದೆ. ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮಾ ನೇತೃತ್ವದಲ್ಲಿ ಮಹಜರು.
ಮಾನವ ಮೂಳೆಗಳನ್ನ ಮಹಜರು ಮಾಡಿ ಪೈಪ್ಗಳಲ್ಲಿ ಅವುಗಳನ್ನು ಸಂಗ್ರಹ ಮಾಡಿ ಇಟ್ಕೊಳ್ಳಲಾಗಿದೆ. ಬಂಗ್ಲೆಗುಡ್ಡದ 6 ಎಕರೆ ವಿಸ್ತೀರ್ಣದ ಸಂಪೂರ್ಣ ಕಾಡಿನಲ್ಲಿ ಶೋಧ ಕಾರ್ಯ ಆಗಿದೆ. ಒಂದು ಕಡೆಯಿಂದ 3 ತಂಡಗಳಾಗಿ ಶೋಧ ಮಾಡಿದ್ದಾರೆ ಅಧಿಕಾರಿಗಳು. ಮೂರು ಮೂರು ಕಡೆ ಆಯ್ತಾ, ಮೂರು ಮೂರು ಕಡೆ ಶೋಧ ಮಾಡಿದ್ದಾರೆ. ಸೊ ಅಲ್ಲಿಗೆ ಅಂದ್ರೆ 3 ತಂಡ 3 ಕಡೆ, ಒಂದೊಂದು ಜಾಗದಲ್ಲಿ ಮೂರು ಮೂರು ಸಿಕ್ಕಿರ್ಬೋದೇನೋ, ಮೂರು ಮೂರು ಕಡೆ ಸಿಕ್ಕಿರ್ಬೋದೇನೋ, ಒಂದೊಂದು ಟೀಮ್ಗೆ ಮೂರು ಮೂರು ಕಡೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಅಲ್ಲಿಗೆ 9 ಕಡೆ ಆಗಿರ್ಬೋದು. ಹೋಗಿ ಅರ್ಧ ಗಂಟೆಯಲ್ಲೇ ಮೂಳೆಗಳು ಸಿಗೋಕೆ ಶುರುವಾಗಿದೆ ಅಂದ್ರೆ ಕೇವಲ 5 ಕಡೆ ಸಿಕ್ಕಿರುತ್ತಾ? ಬಹುತೇಕ 9 ಕಡೆ ಅನ್ನೋದು ಸತ್ಯ ಆಗಿರುತ್ತೆ. ಸೊ ಮೂಳೆಗಳು ಸಿಕ್ಕಿದ ಕೂಡಲೇ ಹೇಗೆ ಅದನ್ನ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ, ಹೇಗೆ ಕನ್ಸಿಡರ್ ಮಾಡ್ತಾರೆ? ಮೂಳೆಗಳನ್ನು ತೆಗೆದುಕೊಂಡು ಆ ಮಣ್ಣಿನ ಸ್ಯಾಂಪಲ್ ಅನ್ನು ತೆಗೆದುಕೊಂಡು FSL ತಂಡ ಅದನ್ನ ಲ್ಯಾಬ್ಗೆ ಕಳಿಸ್ಕೊಡುತ್ತೆ. ಅದನ್ನ ಸ್ಟಡಿ ಮಾಡೋಕೆ ಶುರು ಮಾಡ್ತಾರೆ ಲ್ಯಾಬ್ನಲ್ಲಿ.
ಹ್ಮ್ ಹ್ಮ್ ಹೌದು.
ಈ ಮೂಳೆ ಮೊದಲಿಗೆ ಮಹಿಳೆಯದ್ದ ಪುರುಷನದ್ದ ಅನ್ನೋದನ್ನ ಪತ್ತೆ ಹಚ್ಚುತ್ತಾರೆ.
ಹ್ಮ್ ಹೌದು.
ಆ ಮೂಳೆ ಪುರುಷನದ್ದಾಗಿದ್ದರೆ ಅಥವಾ ಮಹಿಳೆಯದ್ದಾಗಿದ್ದರೆ ಆ ಮೂಳೆ ಸಾವನ್ನಪ್ಪಿದ ಸಂದರ್ಭದಲ್ಲಿ ಅದಕ್ಕೆ ಏಜ್ ಎಷ್ಟಾಗಿತ್ತು, ವಯಸ್ಸು ಪತ್ತೆ ಹಚ್ಚುತ್ತಾರೆ.
ಹ್ಮ್
ತದನಂತರದಲ್ಲಿ ಆ ಅಸ್ಥಿಪಂಜರ ಏನು ಕುಲಾಂಕುಲ ಪೂರ್ತಿ ಸಿಕ್ಕಿರುತ್ತಲ್ಲ, ಬುರುಡೆ ಸಿಕ್ಕಿರ್ಬೋದು ಅಥವಾ ಬಗರಿ ಮೂಳೆಗಳು ಸಿಕ್ಕಿರ್ಬೋದು, ಕೈದು ಕಾಲ್ದು ಎಲ್ಲ ಸಿಕ್ಕಿರ್ಬೋದು.
ಹ್ಮ್ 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 ಹೌದು.
ಅಲ್ಲೇನಾದ್ರೂ ಡ್ಯಾಮೇಜ್ ಆಗಿದೆಯಾ, ಬುರುಡೆಗೆ ಪೆಟ್ಟು ಬಿದ್ದಿದೆಯಾ, ಬಗ್ಗರಿ ಅಂತ ಹೇಳ್ತೀವಲ್ಲ ಆ ಮೂಳೆಗಳಿಗೆ ಏನಾದ್ರು ಪೆಟ್ಟು ಬಿದ್ದಿದೆಯಾ, ಆಮೇಲೆ ಕೈ ಕಾಲು ಮೂಳೆಗಳಿಗೆ ಏನಾದರೂ ಪೆಟ್ಟು ಬಿದ್ದಿದೆಯಾ, ಫ್ರ್ಯಾಕ್ಚರ್ ಆಗಿದೆಯಾ ಅಂಥೇಳಿ ಡೀಪಾಗಿ ಅಬ್ಸರ್ವ್ ಮಾಡ್ತಾರೆ.
ಹ್ಮ್ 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 ಹ್ಮ್
ತದನಂತರದಲ್ಲಿ ಬಹುತೇಕ ಈಗ ಉದಾಹರಣೆಗೆ ಕೂದಲು
ಹ್ಮ್ ಹ್ಮ್
ಮಹಿಳೆದಾಗಿತ್ತು ಪುರುಷನಾಗಿತ್ತು ಅಂತ ಇಟ್ಕೊಳ್ಳಿ, ಅದು ಕರ್ಗಿ ಕರ್ಗಿ ಆ ಕೂದಲೆಲ್ಲ ಏನಾಗುತ್ತೆ, ಆ ಮೂಳೆಗೆ ಅಂಟ್ಕೊಂಡಿರುತ್ತೆ.
ಓಕೆ. ಹ್ಮ್ ಹೌದು.
ಕೂದಲಿಗೆ ನಿಮಗೆ ಕೂದಲು ಅದು ಪರ್ಮನೆಂಟು ಅಂಟ್ಕೊಂಡ್ಬಿಟ್ಟಿರುತ್ತೆ. ಕೂದಲು ಸಿಕ್ತಾ ಆಮೇಲೆ ಆ ಮೂಳೆಯ ಅಂಶ ಮತ್ತು ಮಣ್ಣಿನ ಅಂಶದಿಂದ
ಹ್ಮ್ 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 ಹ್ಮ್.
DNA ಪರೀಕ್ಷೆ ಮಾಡಲಾಗುತ್ತೆ. ಇವೆಲ್ಲವನ್ನು ಕೂಡ ಇಟ್ಕೊಂಡು ಇಲ್ಲಿ ಇದು ಕೊಲೆನಾ ಅಥವಾ ನಾರ್ಮಲ್ ಒಂದು ಸಹಜ ಸಾವ, ನ್ಯಾಚುರಲ್ ಡೆತ್ ಅಥವಾ ಅನ್ಯಾಚುರಲ್ ಡೆತ್, UDR ಮಾಡ್ಕೊಂಡಿರುವಂಥ ಲಿಸ್ಟ್ಗಳನ್ನು ತೆಗೆದಿಟ್ಕೊಂಡಿರ್ತಾರೆ.